ಮಂಗಳೂರು-ಸುಬ್ರಹ್ಮಣ್ಯ ಪ್ಯಾಸೆಂಜರ್ ರೈಲು ಆರಂಭದ ಹಿನ್ನೆಲೆಯಲ್ಲಿ ಏಪ್ರಿಲ್ 12ರಂದು ಸಂಜೆ 5 ಗಂಟೆಗೆ ಸುಬ್ರಹ್ಮಣ್ಯ ರಸ್ತೆ ರೈಲು ನಿಲ್ದಾಣದ ವಠಾರದಲ್ಲಿ ಅಭಿನಂದನಾ ಸಭೆ ಏರ್ಪಡಿಸಲಾಗಿದೆ ಎಂದು ಕಡಬ ತಾಲೂಕು ರೈಲ್ವೆ ಸ್ಟೇಷನ್ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷ ಸೈಯದ್ ಮೀರಾ ಸಾಹೇಬ್ ಹೇಳಿದರು. ಅವರು ಶುಕ್ರವಾರ ಕಡಬದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕೇಂದ್ರ ರೈಲ್ವೆ ಖಾತೆ ಸಹಾಯಕ ಸಚಿವ ವಿ ಸೋಮಣ್ಣ ಹಾಗೂ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ಮುತುವರ್ಜಿಯಿಂದಾಗಿ ಪ್ಯಾಸೆಂಜರ್ ರೈಲು ಬಂಡಿಯ ಸಂಚಾರ ಆರಂಭಗೊಳ್ಳುತ್ತಿದೆ. ಅದಕ್ಕಾಗಿ ಅವರು ಅಭಿನಂದನಾರ್ಹರು. ಅದರ ಜೊತೆಗೆ ಕಡಬ ತಾಲೂಕು ಕೇಂದ್ರದ ಪಕ್ಕದಲ್ಲಿರುವ ಕೋಡಿಂಬಾಳ ರೈಲು ನಿಲ್ದಾಣ ಹಾಗೂ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳದ ಯಾತ್ರಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಸಲು ಆಶ್ರಯಿಸುತ್ತಿರುವ ಸುಬ್ರಹ್ಮಣ್ಯ ರಸ್ತೆ ರೈಲು ನಿಲ್ದಾಣದ ಮೂಲ ಸೌಕರ್ಯಗಳ ಕುರಿತು ಸಂಸದರು ಮತ್ತು ಸಚಿವರು ವಿಶೇಷ ಪ್ರಯತ್ನ ನಡೆಸಬೇಕು ಎನ್ನುವುದು ರೈಲ್ವೆ ಬಳಕೆದಾರರ ಆಗ್ರಹವಾಗಿದೆ. ನೆಟ್ಟಣ ರೈಲು ನಿಲ್ದಾಣದ ಅಭಿವೃದ್ಧಿಗೆ ಸುಮಾರು 29 ಕೋಟಿ ರೂಪಾಯಿ ಅನುದಾನ ಲಭಿಸಿದ್ರೂ ಕಾಮಗಾರಿಗಳು ಅಮೆಗತಿಯಲ್ಲಿ ನಡೆಯುತ್ತಿದೆ. ಅವುಗಳಿಗೆ ವೇಗ ನೀಡುವ ಕೆಲಸ ಆಗಬೇಕಿದೆ. ನೆಟ್ಟನಪೇಟೆಯಿಂದ ರೈಲು ನಿಲ್ದಾಣವನ್ನ ಸಂಪರ್ಕಿಸುವ ರಸ್ತೆಯನ್ನ ಅಗಲಗೊಳಿಸಿ ನಡೆದು ಹೋಗುವವರಿಗೆ ಫುಟ್ಪಾತ್ ರಚಿಸಲು ಕ್ರಮ ಕೈಗೊಳ್ಳಬೇಕು. ಸಾವಿರಾರು ಮಂದಿ ಪ್ರಯಾಣಿಕರು ಪ್ರಯಾಣಿಸುವ ನೆಟ್ಟಣ ರೈಲು ನಿಲ್ದಾಣದಲ್ಲಿ ರೈಲ್ವೆ ಪೊಲೀಸ್ ಠಾಣೆ ಆರಂಭಿಸಬೇಕು. ಅಗತ್ಯ ವ್ಯವಸ್ಥೆಗಳುಳ್ಳ ಸುಸಜ್ಜಿತ ಶೌಚಾಲಯಗಳನ್ನು ರಚಿಸಬೇಕು. ಸುರಕ್ಷತೆಯ ದೃಷ್ಟಿಯಿಂದ ರೈಲು ನಿಲ್ದಾಣದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕು. ಪ್ರಯಾಣಿಕರಿಗೆ ತುರ್ತು ವೈದ್ಯಕೀಯ ಸೇವೆ ಒದಗಿಸಲು ವೈದ್ಯರು, ದಾದಿಗಳನ್ನೊಳಗೊಂಡ ಸುಸಜ್ಜಿತ ಚಿಕಿತ್ಸಾಲಯ ಆರಂಭಿಸಬೇಕು ಮುಂತಾದ ಹಕ್ಕೊತ್ತಾಯ ಮಂಡಿಸಲಾಗುವುದು ಎಂದು ಮೀರಾ ಸಾಹೇಬ್ ಹೇಳಿದರು. ಇನ್ನು ಈ ತಾಲೂಕು ಕೇಂದ್ರದ ಪರಿಸರದ ಜನರಿಗೆ ಅನುಕೂಲವಾಗುವಂತೆ ಕಡಬ ತಾಲೂಕು ಕೇಂದ್ರದ ಪಕ್ಕದಲ್ಲಿರುವ ಕೋಡಿಂಬಾಳ ರೈಲು ನಿಲ್ದಾಣದಲ್ಲಿ ಮಂಗಳೂರು bengaluru ಎಕ್ಸ್ಪ್ರೆಸ್ ರೈಲು ನಿಲುಗಡೆಗೆ ಕ್ರಮ ಕೈಗೊಳ್ಳಬೇಕು. ಕೋಡಿಂಬಾಳ ರೈಲು ನಿಲ್ದಾಣವನ್ನು ಸಂಪರ್ಕಿಸುವ ರಸ್ತೆ ಸಂಪೂರ್ಣ ನಾದು ರಸ್ತೆ ಸ್ಥಿತಿಯಲ್ಲಿದ್ದು ಅದರ ಅಭಿವೃದ್ಧಿಗೆ ಕನಿಷ್ಠ 1 ಕೋಟಿ ರೂಪಾಯಿ ಒದಗಿಸಬೇಕು. ಪ್ರಯಾಣಿಕರಿಗೆ ಕುಳಿತುಕೊಳ್ಳಲು ಅನುಕೂಲಕರವಾದ ವ್ಯವಸ್ಥೆ, ಸುಸಜ್ಜಿತ ಶೌಚಾಲಯ, ವಿಸ್ತೃತ ಟಿಕೆಟ್ ಕೌಂಟರ್ ತೆರೆಯಬೇಕು. ಅದರ ಜೊತೆಗೆ ಎಡಮಂಗಲ ರೈಲು ನಿಲ್ದಾಣದಲ್ಲಿಯೂ ಮೂಲ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಸೈಯದ್ ಮೀರಾ ಸಾಹೇಬ್ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನೆಟ್ಟಣ ರೈಲ್ವೆ ಬಳಕೆದಾರರ ವೇದಿಕೆಯ ಅಧ್ಯಕ್ಷ ಪ್ರಸಾದ್ ಕೆಜಿ ನೆಟ್ಟಣ, ಪ್ರಮುಖರಾದ ಶಿವರಾಮಗೌಡ, ಕಲ್ಕಳ, ಜೂಲಿಯಾನ ನೆಟ್ಟಣ ಅವರು ಉಪಸ್ಥಿತರಿದ್ದರು.
ಕಡಬ ತಾಲೂಕು ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ಮುಖಾಂತರ ಒಂದು ಕಳಕಳಿಯ ಮನವಿ ಹಾಗೂ ಸಂಬಂಧಪಟ್ಟವರಿಗೆ ಅಭಿನಂದನೆ ಸಲ್ಲಿಸತಕ್ಕಂಥ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸುಮಾರು 20-22 ವರ್ಷದಿಂದ ಕಡಬ ತಾಲೂಕಿನ 6 ರೈಲ್ವೆ ಸ್ಟೇಷನ್ ಇದೆ. ಸುಬ್ರಹ್ಮಣ್ಯ, ಕೋಡಿಂಬಳ, ಎಡಮಂಗಲ, ಕಾಣಿಯೂರು, ಬಜಕೆರೆ. ಈ ರೈಲ್ವೆ ಸ್ಟೇಷನ್ ಇದ್ರೂ ಕೂಡ ಸಾರ್ವಜನಿಕರಿಗೆ ಪ್ರತಿದಿನ ಓಡಾಡ್ತಕ್ಕಂಥ ಕೆಲಸಕ್ಕೆ ತುಂಬ ತೊಂದರೆ ಆಗಿತ್ತು. ಯಾವುದೇ ಎಕ್ಸ್ಪ್ರೆಸ್ಗಳು, ಟ್ರೈನ್ಗಳು, 4 ಟ್ರೈನ್ಗಳು ಇದ್ರೂ ಕೂಡ ಬರೀ ಸುಬ್ರಹ್ಮಣ್ಯ ಬಿಟ್ಟರೆ ಪುತ್ತೂರು, ಪುತ್ತೂರು ಬಿಟ್ಟರೆ ಬೀಚ್ ರೋಡ್, ಮಂಗಳೂರು ಅಷ್ಟೇ. ಸಹಸ್ರಾರು ಜನ ಇರ್ತಕ್ಕಂಥ ಕಡಬ ತಾಲೂಕಾಗಲಿ, ಪುತ್ತೂರಿನ ಕೆಲವು ಗ್ರಾಮೀಣ ಪ್ರದೇಶದ ಸ್ಥಳದಲ್ಲಿ ಆಗಲಿ, ಬಂಟ್ವಾಳ ತಾಲೂಕಿನ ಹಲವಾರು ಗ್ರಾಮೀಣ ಪ್ರದೇಶಗಳಲ್ಲಿ ಟ್ರೈನ್ ಹೋಗ್ತಾ ಇಲ್ಲ. ಇದರಿಂದಾಗಿ ಸಾರ್ವಜನಿಕರಿಗೂ ತೊಂದರೆ, ವಿದ್ಯಾರ್ಥಿಗಳಿಗೂ ತೊಂದರೆ, ಕೃಷಿ ಕೂಲಿ ಕಾರ್ಮಿಕರಿಗೂ ಬರ್ಲಿಕ್ಕೆ ಹೋಗ್ಲಿಕ್ಕೆ ತೊಂದರೆ, ಪ್ರತಿಯೊಬ್ಬರಿಗೂ ರೈಲು ಇದ್ದು ಸವಲತ್ತು ಇಲ್ಲದೆ ಇತ್ತು. ಈ ಬಗ್ಗೆ ಸುಮಾರು 23 ವರ್ಷದ ಹಿಂದಿಂದ ಹೋರಾಟ ಪ್ರಾರಂಭ ಆಗಿದೆ. ಯಾವತ್ತೂ ಬ್ರಾಡ್ ಗೇಜ್ ಹೋಗಿ ಮೀಟರ್ ಗೇಜ್ ಹೋಗಿ ಬ್ರಾಡ್ ಗೇಜ್ ಬಂತ ಅವತ್ತಿಂದ ಪ್ರಾರಂಭ ಆಗಿದೆ. ಎಲ್ಲ ಸ್ಟೇಷನ್ಗಳಲ್ಲಿ ಟ್ರೈನ್ ನಿಲ್ಲಿಸಬೇಕು. ಒಂದು ವೇಳೆ.